KEA ಹೊಸ ಸರ್ಕಾರಿ ಉದ್ಯೋಗ ಅಧಿಸೂಚನೆ ಹೊರಬಂದಿದೆ. PUC, degree, BE, B.Tech, B.Sc, M.Sc, PG ಮಾಡಿದವರು ಎಲ್ಲರೂ ಈ ಅವಕಾಶವನ್ನು ತಪ್ಪಿಸಿಕೊಳ್ಳಬೇಡಿ. ಈ ಬಾರಿ KEA ಅಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಒಟ್ಟು 708 ಹುದ್ದೆಗಳ ನೇಮಕಾತಿಗೆ ಅಧಿಸೂಚನೆ ಬಂದಿದೆ. ಅದರಲ್ಲೂ 387 ಪ್ಲಸ್ 321 ಹುದ್ದೆಗಳು 8 ಸರ್ಕಾರಿ ಅಥವಾ ನಿಗಮ ಅಥವಾ ಸಂಸ್ಥೆಗಳಲ್ಲಿ ಖಾಲಿ ಇದೆ. ಅರ್ಜಿಯ ಅವಧಿ ಕೂಡ ಘೋಷಣೆಯಾಗಿದ್ದು, HK ಅಭ್ಯರ್ಥಿಗಳಿಗೆ ನವೆಂಬರ್ 10ರವರೆಗೆ ಹಾಗೂ ಇತರ ಅಭ್ಯರ್ಥಿಗಳಿಗೆ ಅಕ್ಟೋಬರ್ 31ರವರೆಗೆ ಕಾಲಾವಕಾಶವಿದೆ. ಅರ್ಜಿಯನ್ನು ಕೇವಲ KEA ಅಧಿಕೃತ ವೆಬ್ಸೈಟ್ನಲ್ಲಿ ಮಾತ್ರವೇ ಸಲ್ಲಿಸಬಹುದು. ಈ ಬಾರಿ ಪರೀಕ್ಷೆಯಲ್ಲಿ ಕೆಲವು ಹೊಸ ಬದಲಾವಣೆಗಳಿವೆ. ನೆಗೆಟಿವ್ ಮಾರ್ಕಿಂಗ್ ಮತ್ತು OMR ಶೀಟಿನಲ್ಲಿ 4 ಆಯ್ಕೆಯ ಬದಲಾಗಿ 5 ಆಯ್ಕೆಗಳು ಇದೆ. ಐದನೇ ಆಯ್ಕೆಯು ಉತ್ತರ ಗೊತ್ತಿಲ್ಲ ಎಂಬುದು. ಹೀಗಾಗಿ ಯಾವುದೇ ಪ್ರಶ್ನೆ ಖಾಲಿ ಬಿಡಬಾರದು. ಗೊತ್ತಿಲ್ಲದಿದ್ದರೆ ಉತ್ತರ ಗೊತ್ತಿಲ್ಲ ಎನ್ನುವ ಆಯ್ಕೆಯನ್ನು ಗುರುತಿಸಬೇಕು. PUC, degree, BE, B.Tech, B.Sc, M.Sc ಅಥವಾ ಯಾವುದೇ ಪೋಸ್ಟ್ ಗ್ರಾಜ್ಯುಯೇಟ್ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. ಇದು ಸರ್ಕಾರದ ವಿವಿಧ ಇಲಾಖೆಗಳಲ್ಲಿನ ಸ್ಥಿರ ಸರ್ಕಾರಿ ಉದ್ಯೋಗ ಅವಕಾಶ. ಆದ್ದರಿಂದ ಎಲ್ಲರೂ ಇದರ ಪ್ರಯೋಜನವನ್ನು ಪಡೆಯಿರಿ.